Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂತ ನಮಸ್ಕಾರಗಳು. ಶ್ರೀ ಅಶ್ವಥ್ ನಾರಾಯಣ ಅವರು ಚಿತ್ರರಂಗ ಬೆಳೆದು ಬಂದ ಬಗ್ಗೆ ಬಗ್ಗೆ ಅವರು ಮಾಡಿರ್ತಕ್ಕಂಥ ಫೋಟೋಗ್ರಫಿಯನ್ನ ಒಂದು ಪ್ರದರ್ಶನವನ್ನು ಏರ್ಪಾಡು ಮಾಡಿದರೆ, ಈಗ ಅವರನ್ನ ಕೆಲವು ಪ್ರಶ್ನೆಗಳನ್ನು ಕೇಳ್ತೀವಿ. ಅವ್ರು ದಯಮಾಡಿ ಉತ್ತರವನ್ನು ಕೇಳಬೇಕು ಅಂತ ಅಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ನಾನು ಅಶ್ವಥ್ ನಾರಾಯಣ ಅಂತ.
ತಾವು ಯಾವಾಗಿಂದ ಚಿತ್ರರಂಗದಲ್ಲಿ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದೀರಿ ಸರ್?
ನಾನು ಸಾವಿರದ ಒಂಬೈನೂರ ಅರವತ್ ಅರವತ್ತೈದರಿಂದ ಕೆಲಸ ಮಾಡ್ತೇನೆ.
ಹ್ಮ್.
ನಾನು ಶು- ಮೊದಲು ಶುರು ಮಾಡಿದ್ದು ಮದ್ರಾಸ್ನಲ್ಲಿ. ಅವಾಗೆಲ್ಲ ಕನ್ನಡ ಚಿತ್ರರಂಗ ಮದ್ರಾಸ್ನಲ್ಲಿ ಇತ್ತು. ಅಲ್ಲಿ ಇದ್ದ ಅಲ್ಲಿಂದ ಅಲ್ಲಿ ಏಳು ವರ್ಷ ಕೆಲಸ ಮಾಡಿ ನಂತರ ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಲ್ಲಿ ಬಂದು ಪ್ರಗತಿ ಸ್ಟುಡಿಯೋ ಅಂತ ಹೇಳಿ ಗಾಂಧಿನಗರದಲ್ಲಿ ಶುರು ಮಾಡಿದ್ವಿ. ಅಲ್ಲಿ ಬಂದು ಸುಮಾರು ಒಂದು ಮುನ್ನೂರು ಚಲನಚಿತ್ರಗಳ ಸ್ಥಿರಚಿತ್ರ ಛಾಯಾಗ್ರಾಹಕ ಕೆಲಸ ಮಾಡಿದ್ವಿ. ಅದರಲ್ಲಿ ನಾನು ಹೆಚ್ಚು ಪಿಕ್ಚರ್ಗಳು ಅಂದ್ರೆ ಸಿದ್ಧಲಿಂಗಯ್ಯ ಮತ್ತು ಪುಟ್ಟಣ್ಣ ಕಣಗಾಲು, ದ್ವಾರಕೀಶು, ರವಿ, ಈ ತರ ದೊಡ್ಡ ದೊಡ್ಡ ಡೈರೆಕ್ಟರ್ ಕೆಲಸ ಮಾಡಿದ್ವಿ. ಇಲ್ಲಿ ಮಾಲ್ ಆಫ್ ಮೈಸೂರಲ್ಲಿ ದಸರಾ ಹಬ್ಬದ ಚಲನಚಿತ್ರ ಪ್ರದ ಇದಕ್ಕೋಸ್ಕರ ಒಂದು ಫೋಟೋ ಪ್ರದರ್ಶನ ಮಾಡಿದ್ವಿ. ಇಲ್ಲಿ ಎಲ್ಲ ಇದು ತೆರೆ ಹಿಂದಿನ ಫೋಟೋಗಳಿದು. ತುಂಬಾ ತೀರಾ ಅಪರೂಪವಾದ ಫೋಟೋಗಳಿದ್ದು. ನೀವು ನೋಡೋದಕ್ಕೆ ನೀವೆಲ್ಲೂ ಹೆಚ್ಚಿಗೆ ನೋಡಿರೋದಿಲ್ಲ ಈ ತರ ಫೋಟೋಗಳು. ದಯವಿಟ್ಟು ಮೈಸೂರು ಮಾಲಿಗೆ ಬಂದು ಈ ಖುದ್ದಾಗಿ ನೋಡಿ ಇದನ್ನ ಸಂತೋಷ ಪಡಿ ಅಂತ ಹೇಳ್ತೀನಿ.
ಯಾವ ವಯಸ್ಸಿಂದ ಫೋಟೋಗ್ರಫಿ ಮಾಡ್ತಾ ಇದ್ದೀರಿ?
ನಾನು ನಾನು ಹತ್ತೊಂಬತ್ತನೇ ವಯಸ್ಸಿಂದ ಶುರು ಮಾಡಿದೆ.
ಹಾ ಹಾ.
ಮಾಡಿ ನಾನು ಎರಡ್ ಸಾವಿರದ ಐದರವರೆಗೂ ಈಗ ಆಕ್ಟಿವ್ ಆಗಿದ್ದೆ.
ಹ್ಮ್. ಹ್ಮ್.
ಇವಾಗ ರಿಟೈರ್ಮೆಂಟ್ ತಗೊಂಡಿದ್ದೀನಿ.
ಹ್ಮ್.
ನಾನು ನಾನು ಕೆಲಸ ಮಾಡುವ ಒಂದು ಮೂರು ಮೂರು ಲಕ್ಷ ನೆಗೆಟಿವ್ಗಳಷ್ಟು ಎಲ್ಲ ನಾನು ತೆಗೆದಿರೋದೆಲ್ಲ ಬರೀ ನೆಗೆಟಿವ್ ಫಾರ್ಮೇಟ್, ಡಿಜಿಟಲ್ ಫಾರ್ಮೇಟ್ ಅಲ್ಲ.
ಹ್ಮ್.
ಎಲ್ಲ ಇಲ್ಲಿರೋ ಫೋಟೋಗಳೆಲ್ಲ ಪ್ರತಿಯೊಂದು ನೆಗೆಟಿವ್. ಆ ನೆಗೆಟಿವ್ ತೆಗೆದು ಇದೆಲ್ಲ ಕನ್ವರ್ಷನ್ ಮಾಡಿದ್ದೀನಿ ಡಿಜಿಟಲ್ ಫಾರ್ಮೇಟ್ಗೆ ಮಾಡಿ ಮೂರು ಲಕ್ಷ ಇದನ್ನ ನಾನು ಶೇಖರಣೆ ಮಾಡಿದ್ದೀನಿ. ಮುಂದಿನ ಜನಾಂಗಕ್ಕೆ ಹಿಂದೆ ಕನ್ನಡ ಚಿತ್ರರಂಗ ಹೇಗಿತ್ತು ಅನ್ನೋದು ಗೊತ್ತಾಗ್ಬೇಕು ಅನ್ನೋ ಉದ್ದೇಶಕ್ಕೆ ಇದು ಮಾಡಿದ್ದೀನಿ. ಎಲ್ಲ ದಯವಿಟ್ಟು ಬಂದು ನೋಡಿ ಸಂತೋಷ ಪಡಿ.
ತಾವು ಚಿತ್ರರಂಗಕ್ಕೆ ಬಂದದ್ದು ಯಾವಾಗ ಸರ್?
ಸಾವಿರದ ಒಂಬೈನೂರ ಅರವತ್ತೈದು ಹೇಳಿದ್ನಲ್ಲ.
ಹ್ಮ್. ಅರವತ್ತೈದು ತಾವು ಸ್ಟಿಲ್ ಫೋಟೋಗ್ರಾಫರ್ ಆಗಿ ಬಂದ?
ಹೌದು, ಸ್ಟಿಲ್ ಫೋಟೋಗ್ರಾಫರ್ ಬಂದೆ.
ಅದಲ್ಲಿ ಬಂದು ಚಿತ್ರರಂಗದ ಸಮಾರಂಭಗಳು ನಡಿಬೇಕಾದ್ರೆ, ಸಂಗೀತ ಸಂಯೋಜನೆ ಮಾಡ್ಬೇಕಾದ್ರೆ ಎಲ್ಲಾ ಸಂದರ್ಭದಲ್ಲೂ ತಾವು ಹೋಗಿ ಫೋಟೋ ತೆಗಿತಾ ಇದಾರೆ ತಾವು.
ಹೌದು, ಸಿನಿಮಾ ತೆರೆ ಮುಂದೆ ತೆರೆ ಹಿಂದೆ ಎಲ್ಲ ತೆಗಿಬೇಕು.
ಹ್ಮ್
ಅದ್ರ ಮತ್ತು ನಾನು ಆವಾಗ ಆಗಿನ ಕಾಲದಲ್ಲಿ ನಡಿ ಅಲ್ಲಿ ಕರ್ನಾಟಕದಲ್ಲಿ ನಡೀತಾ ಪ್ರತಿಯೊಂದು ಚಿತ್ರರಂಗದ ಎಲ್ಲಾ ಪ್ರಮುಖ ಕಾರ್ಯಕ್ರಮಗಳು ನಾನು ಕವರ್ ಮಾಡಿದ್ದೀನಿ. ನೀವೆಲ್ಲ ಇದೆಲ್ಲ ನಾನು ನೀವು ಇಲ್ಲಿ ಬಂದು ನೋಡಿದ್ರೆ ನೋಡಿ ಅರ್ಥ ಆಗುತ್ತೆ. ನಾನು ಹೇಳೋದಕ್ಕಿಂತ ನೀವು ಬಂದು ನೋಡೋದು ಒಳ್ಳೇದು ಅಂತ.
ಹ್ಮ್ ಹ್ಮ್ ತಾವು ಸುಮಾರು ಒಂದು ನಲವತ್ತು ವರ್ಷ ಸೇವೆ ಮಾಡಿದ ಚಿತ್ರರಂಗದಲ್ಲಿ.
ಹೌದು, ನಲವತ್ತಕ್ಕಿಂತ ಹೆಚ್ಚು ವರ್ಷ.
ಹಾ ಸ್ಟಿಲ್ ಫೋಟೋಗ್ರಫಿ ಕೆಲಸ ಮಾಡಿದ್ರ. ರಾಜ್ಕುಮಾರ್ ಅಂದ್ರೆ ಎಲ್ಲಾ ಕಲಾವಿದರು ತಾವು ಭೇಟಿ ಮಾಡಿದ್ರಿ, ಆ ಫೋಟೋಗ್ರಫಿ ಎಲ್ಲ ತೆಗಿದ್ರಿ. ತಮ್ಗೆ ಏನ್ ಅನ್ಸುತ್ತೆ ಸರ್ ತಮ್ಗೆ?
ಏನಂದ್ರೆ ಅವಾಗೆಲ್ಲ ಒಂದು ಏನು ಸುವರ್ಣ ಯುಗ ಅಂತ ಹೇಳ್ಬೋದು.
ಹ್ಮ್
ಆವಾಗಿನ ಆತರ ಕಲಾವಿದರುಗಳಿದ್ರು, ನಿರ್ದೇಶಕರಿದ್ರು, ಎಲ್ಲ ಇದ್ರು.
ಹ್ಮ್
ಇವಾಗ ಈಗನೇ ಬೇರೆ, ಇದ್ರದ ಈಗಿನ ಚಿತ್ರರಂಗ ಬೇರೆ, ಆಗಿನ ಚಿತ್ರರಂಗ.
ಹ್ಮ್ ಹ್ಮ್ ಇದಕ್ಕೆ ಫೋಟೋ ಕೆಲವು ಸಂದರ್ಭ ಯೋಚನೆ ಮಾಡ್ತೀರಾ ಹಿಂದಿನ ಫೋಟೋಗಳ ಬಗ್ಗೆ? ಇಲ್ಲಿ ವಿಜಯ ಭಾಸ್ಕರ್ ಅವರು ಸಂಗೀತ ಸಂಯೋಜನೆ ಮಾಡ್ತಾ ಇದ್ದಾರೆ, ಅವ್ರು ಯಾವಾಗ ಮಾಡಿದ್ರು?
ನೋಡಿ, ಇದು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಸಾವಿರದ ಒಂಬತ್ತರಲ್ಲಿ ನಮ್ಮ ನರಸಿಂಹ ಸ್ವಾಮಿಗಳು ಬಂದು ಅನಿರೀಕ್ಷಿತ ಅನ್ನೋ ಚಿತ್ರಕ್ಕೆ
ಹಾ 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 ಇದು ಯಾವ ಸ್ಟುಡಿಯೋ ಸರ್? ಅದು ಹೋಟೆಲ್ ಸ್ಟುಡಿಯೋ ಇದು?
ಹೋಟೆಲ್ ಹೋಟೆಲ್
ಹಾ, ಹೋಟೆಲ್ ವಿಜಯ ಭಾಸ್ಕರ್ ಅವರು ಸಂಗೀತ ಸಂಯೋಜನೆ ಮಾಡ್ತಾ ಇರ್ತಕ್ಕಂಥ ಚಿತ್ರ ಇದು ಅಮೀರ್ ಸರ್ ಚಿತ್ರಕ್ಕೆ.
ಈ ತರ ನೀವು ಖುದ್ದು ಬಂದು ನೋಡಿ ಅದನ್ನ ಅನುಭವಿಸಿ.
ಹಾ ಹಾ ಹಾ
ಇಲ್ಲಿ ಎಲ್ಲಾನು ಇದೆಲ್ಲ ಹೇಳಿದ್ರೆ ನೀವು ಬರೋದಿಲ್ಲ.
ಹಾ
ಜನ ಬಂದು ಇಲ್ಲಿ ಖುದ್ದಾಗಿ ನೋಡೋದು ಸಂತೋಷ ಅಷ್ಟೇ.
ಹಾ ಹಾ ಇಲ್ಲಿವರೆಗೆ ಚಿತ್ರರಂಗದ ಸುಮಾರು ನಲವತ್ತು ವರ್ಷಗಳ ಸ್ಟಿಲ್ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ರ.
ನಮಸ್ಕಾರ.
ಈ ವೃತ್ತಿ ನಿಮ್ಗೆ ತೃಪ್ತಿ ತಂದಿದೆ ನಿಮ್ಗೆ?
ನನಗೆ ಪೂರ್ಣ ತೃಪ್ತಿ ಇದೆ.
ಹಾ
ನನ್ನ ಕೆಲಸದಲ್ಲಿ ನಾನು ತುಂಬಾ ಅದೃಷ್ಟವಂತ ಅಂತ ಹೇಳ್ಕೋಬಹುದು. ಅಂತಂತ ಮಹಾನ್ ಕಲಾವಿದರು ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಅಶ್ವಥ್, ಬಾಲಕೃಷ್ಣ, ನರಸಿಂಹರಾಜು ಅವ್ರದ ಎಲ್ಲರ ಸಂಪರ್ಕ ಇತ್ತು. ದೊಡ್ಡ ದೊಡ್ಡ ನಿರ್ದೇಶಕರು. ನಾನು ಪೂರ್ಣ ಸಂತೋಷ.
ಹ್ಮ್ ತಮ್ಮದು ಫೋನ್ ನಂಬರ್ ಸರ್?
ಬೇಡ, ದಯವಿಟ್ಟು.
ಇಲ್ಲಿವರೆಗೆ ತಾವು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ತಮ್ಮೊಂದು ಕಿರು ಪರಿಚಯವನ್ನು ಮಾಡಿಕೊಟ್ರೆ. ತಾವು ಸುಮಾರು ನಲವತ್ತು ವರ್ಷಗಳ ಚಿತ್ರರಂಗದಲ್ಲಿ ಹೋರಾಟ ಇಟ್ಕೊಂಡು ಸ್ಟಿಲ್ ಫೋಟೋಗ್ರಫಿ ಮಾಡಿರ್ತಕ್ಕಂತ ಒಂದು ಎಕ್ಸಿಬಿಷನ್ ನಮ್ಮ ಫಾಲೋ.